ಓ, ಇದೇನಪ್ಪ ಇವಳು ಬಾರೊಳಗೆ ಹೋಯ್ತಾವಳೆ, ಗುಂಡಾಕೋ ಅಭ್ಯಾಸ ಐತೆ ಇವಳಿಗೆ. ಅಯ್ಯೋ, ಹೇಳಕ್ಕಾಗಲ್ಲ ಈಗಿನ ಕಾಲದ ಹುಡುಗಿರ. ಇಲ್ಲ ಇಲ್ಲ ಇಲ್ಲ, ಒಳ್ಳೆ ಹುಡುಗಿ ಇವಳು, ಹಂಗೆಲ್ಲ ಇಲ್ಲ, ಒಳ್ಳೆಯವಳು. ಹಾ, ನಾ ಇದ್ಯಾಕೆ ಈ ವಯ್ಯನ್ ಜೊತೆ ಬರ್ತಾವಳೆ? ಹಾ, ಅಯ್ಯೋ, ಈ ಪೋತಯ್ಯನ ಮಗಳ ಇವಳು. ಅಷ್ಟೇ ನನ್ನ ಕತೆ ಇವತ್ತು. ಏನು ಮಾಡ್ಲಿ ನಾನು? ಮಹದೇಶ್ವರ ಕಾಪಾಡಪ್ಪ. ನಾನಲ್ಲ, ನಾನಲ್ಲ, ನಾನಲ್ಲ.
ತಕಳವ. ಇದ್ನೇ ನೀ ಕೇಳಿದ್ದು, ನೀನೇ ಕೇಳಿದ್ರೆ ಕೊಡಲ್ಲ ಅಂತಿದ್ನ ಬಡ್ಡಿ ಇದ. ಕೊಡಲೇ, ಮಗಿಗೆ ಎಷ್ಟು ಬೇಕೋ ಅಷ್ಟು ಕೊಡೋ.
ಬದಿಕೊಂಡೆ ಕಣೋ ಮಾದೇಶ, ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡು. ಹೋಗು ಹೋಗು, ನಿನ್ನ ಆಯುಸ್ ಗಟ್ಟಿ ಇದೆ ಕಣೋ, ನಡಿ ನಡಿ. ಯಪ್ಪ, ಅವಳು ಸವಾಸವೇ ಬೇಡ. ನಾನೆಂತ ತಪ್ಪು ಮಾಡ್ತಾ ಇದ್ದೆ, ಬೇಡ. ಇನ್ಮೇಲೆ ನಾನಾಯ್ತು, ನನ್ನ ಕೆಲ್ಸ ಆಯ್ತು, ಮರ್ಯಾದೆಯಿಂದ ಬದುಕೋಣ. ಯಾಕಪ್ಪ ಬೇಕು ಸುಮ್ಕಿರೋ ಜಾಗನ ಕೆರ್ಕೊಳ್ಳೋದು ಯಾಕೆ, ಗಾಯ ಮಾಡ್ಕೊಳ್ಳೋದು ಯಾಕೆ, ನಮ್ಗೆ ಯಾಕೆ ಅಂತ ನನ್ಗೆ.
ಮಾಮ ಯಾವಾಗ ಬಂದೆ?
ಬಸ್ ಇಳ್ದವನ್ ಸೀದಾ ಇಲ್ಲಿಗೆ ಬಂದೆ. ಹೌದು, ನೀನ್ ಎಲ್ಗೋಗಿದ್ದೆ?
ಎಲ್ಗೂ ಇಲ್ಲಪ್ಪ.
ನಿನ್ನ ನೋಡಿದ್ರೆ ಯಾವ್ದೋ ಅಕ್ಕಿಯಿಂದ ಬಿದ್ದಿರೋ ಆಗಿದೆ.
ಏ ಇಲ್ಲಪ್ಪ, ಅವೆಲ್ಲ ಇಲ್ಲ.
ನನಗೆ ಗ್ಯಾರಂಟಿ ಗೊತ್ತು ನೀನ್ ಹಿಂಗೆ ಮಾಡ್ತಾ ಇದೀಯ ಅಂತ. ನೋಡು ಮಾಮು, ಈ ಕಾಲದಲ್ಲಿ ಹುಡುಗಿರ್ನ ನಂಬಾರ್ದು. ಅವರೆಲ್ಲ ನಮ್ಮನ್ನ ಟೈಮ್ ಪಾಸ್ಗೆ ಅಂತ ಉಪಯೋಗಿಸ್ಕೋತಾರೆ. ಆಮೇಲೆ ಅಪ್ಪ ಅಮ್ಮ ತೋರ್ಸಿದ ಹುಡುಗನ ಮದ್ವೆ ಆಗಿ ನಮ್ಗೆಲ್ಲ ಟಾಟಾ ಮಾಡೋಟೋಯ್ತಾರೆ. ಆಮೇಲೆ ನಾವು ಮೈ ಮೇಲಿರೋ ಬಟ್ಟೆನೆಲ್ಲ ಹರ್ಕೊಂಡು ಮೆಂಟ್ಲ್ಗಳ ತರ ಬೀದಿ ಬೀದಿ ಅಲಿತಾ ಇರ್ತೀವಿ. ನೋಡ್ ಮಾಮು, ಉಪ್ಪು ತಿಂದು ನೀರ್ ಕುಡ್ದ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ, ಈ ಹುಡುಗಿರ ಸವಾಸನ ಬಿಟ್ಬಿಡು. ನಮ್ಗೇನಿದ್ರು ನಮ್ ಬದುಕು ಮುಖ್ಯ.
ವಿವೇಕಾನಂದರು ಏನಂತ ಹೇಳಿದರೆ? ಯುವಕರೇ ಏಳಿ ಎದ್ದೇಳಿ ಅಂತ ಹೇಳಿದರೆ. ಅದೇ ಬಸವಣ್ಣನವರು ಕಾಯಕವೇ ಕೈಲಾಸ ಅಂತ ಹೇಳಿದರೆ. ರಾಮಕೃಷ್ಣ ಪರಮಹಂಸರು ಏನೇನೋ ಹೇಳಿದರೆ. ಆದ್ರೆ ನನಗೆ ಯಾವ್ದು ಗೊತ್ತಿಲ್ಲ. ಇದೆಲ್ಲ ಮಾತಾಡ್ತಾ ಇಲ್ಲ ಸೈಲ. ಎಲ್ಲ ಇವನು ಮಾದೇಶ.
ಯಾರು? ಅವಣ್ಣ ಇಲ್ಲಿ ಬಂದೇ ಇಲ್ಲ.
ಇಷ್ಟೊತ್ತು ನಾನು ಮಾತಾಡ್ತಿದ್ದಲ್ಲೋ.
ನನ್ನ ಹತ್ರ ತಾನೇ ನೀನ್ ಮಾತಾಡ್ತಿದ್ದಿದ್ದು.
ನಿನಗೆ ರುಬ್ಬಬೇಕು ರುಬ್ಬಬೇಕು ರುಬ್ಬಬೇಕು.
ಅವ್ರೆ ನಿಮ್ಮಪ್ಪ ಅಂತ ಯಾಕೆ ಹೇಳಿಲ್ಲ ನಂಗೆ?
ಹೆದರ್ಕೊಂಡ್ ಬಿಟ್ಯಾ?
ಯಾರು? ಏ ಅವೆಲ್ಲ ಇಲ್ಲ.
ಮತ್ ಕಿತ್ಕೊಂಡ್ ಬಂದ್ಬಿಟ್ಟಿತ್ತು ಬೆವರು.
ಏನ್ ರೇಗ್ಸ್ತಾ ಇದ್ಯಾ? ನಮ್ ಲೈಫ್ನಾಗೆ ನಾವ್ ಯಾರಿಗೂ ಹೆದರ್ಕೊಳ್ಳಲ್ಲ ತಿಳ್ಕ.
ಹೌದಾ?
ಹಾ.
ಮತ್ತೆ ನೀನು
ಏನ? ನಾನು ನನ್ನ
ನೀನು ನೀನು
ನೀನು ನೀನು ಅಂತ ನೀನೇ ಹೆದರ್ಕೊತಾ ಇದೆಯಲ್ಲ, ಏನ್ ಹೇಳ?
ಈ ನಡು ರಸ್ತೆಯಲ್ಲಿ ನಂಗೊಂದ್ ಮುತ್ ಕೊಡ್ತೀಯಾ?
ವಾ.
ಮಾದೇಶ, ಯಾಕೆ ಗೇರ್ ಬೀಳ್ತಲ್ಲ, ಓಸಿ ನೋಡ್ಲಾ?
ಏ ಬುಲೆ, ಅದೇನ್ ನೋಡ.
ಆಯ್ತಣ್ಣ.
ಏನು?
ಐಸ್ ಐಸ್
2 ದಿವಸದಿಂದ ಬಂದಿಲ್ಲ.
ಎಲ್ಲಿ?
ನನ್ಗೇನ್ ಗೊತ್ತು, ಮನೆ ಹತ್ರ ಹೋಗ್ ನೋಡು.
ಅಮ್ಮ, ಅಮ್ಮ, ನಂಗೀಗ್ಲೇ ಮದ್ವೆ ಬೇಡ ಅಮ್ಮ, ನಾನಿನ್ನೂ ಓದ್ಬೇಕಮ್ಮ. ನೀನಾದ್ರೂ ಅಪ್ಪಂಗೆ ಹೇಳಮ್ಮ, ಪ್ಲೀಸ್ ಹೇಳಮ್ಮ, ನಾನಿನ್ನೂ ಓದ್ಬೇಕಮ್ಮ, ಪ್ಲೀಸ್.
ಸುಮ್ಮನ್ ಕುಂತ್ಕಳೆ, ಎಲ್ಲ ದೊಡ್ಡವ್ರು ಬಂದ್ ಕುಂತವ್ರೆ, ನೀನೇನ್ ಮನೆ ಯಜಮಾನಿನ?
ಏನಣ್ಣ ನಾನ್ ಮಾತಾಡ್ತೇನೆ ಇವನಿ, ನೀನ್ ಮೂಗ್ ಬಸುಂತರ ಕುಂತಿಯಲ್ಲ. ಏಯ್ ಎತ್ತಕೊಂಡ್ರೆ ಹುಡುಗಿನ ಹೋಗವ.
ಏ ಸುಮ್ಕಿರವ, ನಿಂದ್ ಯಾವಾಗ್ಲೂ ಅಬ್ರ. ಏ ಪೋತ್ರಾಜ, ಸುಮ್ಕೆ ಕೂತಿದ್ಯಲ್ಲ, ಹೊಸಿ ಏನಾರ ಮಾತಾಡು.
ಹೆಣ್ ಕೊಡಕ್ಕೆ ನಂದೇನು ಅಭ್ಯಂತರ ಇಲ್ಲ, ಆದ್ರೆ ಮಗ ಓದ್ಕೋಬೇಕು ಅಂತ ಐತೆ.
ಅವಳು ಓದಿ ನಮ್ಮನೇನ್ ಸಾಕ್ಬೇಕಾ? ನಮ್ ತಾವಿರದೆ 4 ತಲೆಮಾರಿಗಾಯ್ತದೆ. ಏನವ ಗುಂಡ್ಕಲ್ಲಂಗ್ ಕೂತಿದೀಯಾ ನೀನು? ನನ್ ಹೆತ್ತವಳು, ಒಸಿ ಹೇಳ್ಬಾರ್ದ ನಿನ್ ಮಗನಿಗೆ?
ಏನ್ಲಪ್ಪತ, ಯಾರಿಗ್ಲ ಕೊಡ್ತೀಯಾ? ನಿನ್ ತಂಗಿ ಮಗನ್ ತಾನೇ ಕೊಡೋದು. ಕೊಡ್ಲಾ? ನಮ್ಮ ವಂಶಬಳ್ಳಿ ಉಳ್ಕೊಳ್ಳಿ.
ಕೊಡ್ಲಾ ಬಾವ? ಯಾಕ್ಲ ಮೀನಾ ಮೀಶ ಎಣಿಸ್ತಾ ಇದೀಯಾ?
ಒಬ್ಳೇ ಮಗಳು ಹೆಂಗಪ್ಪ ಕೊಡ್ಬೇಕು ಅಂತ ಚಿಂತೆ.
ಏ ಹಂಗೇನಿಲ್ಲ, ಮಗಿಗಿನ್ನು ಚಿಕ್ಕ ವಯಸ್ಸಲ್ವಾ, ಅದಕ್ಕೆ ಅಂತ ಕಾಣ್ತದೆ.
ಏಯ್, ಏನ್ಲ ಚಿಕ್ಕ ವಯಸ್ಸು? ಇವ್ರಪ್ಪ ಮದುವೆ ಮಾಡ್ಕೊಂಡವಾಗ ನನ್ಗೆ 10 ವರ್ಷ, 18 ಮಕ್ಳಾಗ್ಲೇ ಇಲ್ವಾ? ನಾನ್ ಬಾಳ್ವೆ ಮಾಡ್ಲೇ ಇಲ್ವಾ?
ಏಯ್, ಏನ್ಲ ಅದು?
Horn repair sir.
Horn repair ನಮ್ಮನೆ ಮುಂದೆ
Sir
ಹೋಗ್ಲಾತಾಗೆ. ಈಟೋತ್ತರ್ಗೂ ಇಲ್ಲೇ ನಿಂತಿದ್ದ, ಕಣ್ಣು ಕಾಣ್ಲಿಲ್ವಾ? ಹೋಗ್ರ. ಏನ್ ಮಗ, ಹೆಂಗವನ್ ಅಮೆರಿಕ ಗಂಡ?
ಚಿಕ್ಕಪ್ಪ, ಚಿಕ್ಕಪ್ಪ, ಮನೆಯವರೆಲ್ಲರೂ ಸೇರಿ ನನ್ ಮದ್ವೆ ಮಾಡ್ಬೇಕು ಅಂತಿದ್ದಾರೆ ಚಿಕ್ಕಪ್ಪ. ನಾನು ಇನ್ನೂ ಓದ್ಬೇಕು ಚಿಕ್ಕಪ್ಪ, ನಂಗೆ ಈಗ್ಲೇ ಮದ್ವೆ ಬೇಡ ಚಿಕ್ಕಪ್ಪ.
ಅಷ್ಟೇ ತಾನೇ, ಅದಕ್ಕೆ ಯಾಕ್ಲ ಅಳ್ತೀಯ?
ನೀನ್ ಹೇಳಿದ್ರೆ ಕೇಳ್ತಾರೆ ಚಿಕ್ಕಪ್ಪ.
ನಾ ಹೇಳ್ತೀವ್ನಿ ಬಾ. ಎಲ್ಲಾರು ಸ್ವಲ್ಪ ಮಾತಾಡೋದು ನಿಲ್ಸಿರಾ? ಮಗ ಓದ್ಬೇಕು ಅಂತ ಆಸೆ ಪಡ್ತೈತೆ.
ಹಂಗಾರೆ ಮದ್ವೆನೇ ಬೇಡ ಅಂತೀಯಲ್ಲ?
ಯಾರ್ ಬೇಡ ಅಂದವರು?
ಮತ್ತೆ
ಅಳಿಯಂದ್ರು ಮಗಿನ್ ಕುತ್ತಿಗೆಗೆ ಒಂದ್ ತಾಳಿ ಕಟ್ಟಿ ಅಮೆರಿಕಾಗ ಹೋಗ್ಲಿ. ಇಲ್ ನಮ್ ಮಗ ಓದ್ಕೊಂಡೇ ಇರ್ತದೆ. ಅಮೆರಿಕದಿಂದ ಅಳಿಯಂದ್ರು ಬಂದ್ ಮ್ಯಾಕೆ ಕರ್ಕೊಂಡೋದ್ರಾತು.
ಇದ್ದಪ್ಪ ಮಾತು ಅಂದ್ರೆ ಏನಣ್ಣ, ಎಲ್ಲ ಸರಿ ಹೋಯ್ತಲ್ಲ ರೀ? ಏನ್ರಿ ಮುಖ ನೋಡ್ತಾ ಇದ್ದೀರಾ? ತಟ್ಟೆ ಬದಲಾಯಿಸ್ಕೊಳ್ರಿ.
ಸುಗುಣ, ನಮ್ಮ ಮನೇಲಿ ನನಗೆ ಮದ್ವೆ ಫಿಕ್ಸ್ ಮಾಡಿದ್ದಾರೆ ಕಣೆ. ನಾನು ಅರ್ಜೆಂಟಿಗೆ ಮಾದೇಶನ್ ನೋಡ್ಬೇಕು, ಇಲ್ಲಾಂದ್ರೆ ನನ್ನ ಕೈಲಿ ಇರೋದಕ್ಕಾಗಲ್ಲ ಸುಗುಣ.
ಏ, ಏನ್ ಮಾತಾಡ್ತಿದೀಯ ನೀನು? ನೀನೆಲ್ಲಿ ಅವನೆಲ್ಲಿ? ಅವನ್ಗೂ ನಿನ್ಗೂ ಹೊಂದಾಣಿಕೆ ಆಗಲ್ವೇ? ಏನೋ ಟೈಮ್ ಪಾಸ್ಗೆ ಅವನ ಜೊತೆ ಓಡಾಡ್ತಿದ್ಯಾ ಅನ್ಕೊಂಡ್ರೆ ಇಷ್ಟೊಂದು ಸೀರಿಯಸ್ ಆಗಿ ತಗೊಳೋದಾ?
ಸಾರಿ ಸುಗುಣ, ನಿನ್ನ ಲವ್ ಬಗ್ಗೆ ತುಂಬಾ ಚೀಪಾಗಿ ಮಾತಾಡ್ಬಿಟ್ಟೆ. ನನ್ಗದನ್ನ ಸಹಿಸಕ್ಕಾಗ್ಲಿಲ್ಲ. ನಾನು ತುಂಬಾ ಸೀರಿಯಸ್ ಆಗಿ ಅವನನ್ನು ಪ್ರೀತಿಸ್ತಾ ಇದ್ದೀನಿ ಕಣೆ. ಅವನಿಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ ಸುಗುಣ, ಸತ್ತೋಗ್ಬಿಡ್ತೀನಿ ಕಣೆ. ಮಾದೇಶ, ನಮ್ಮ ಮನೇಲಿ ನಂಗೆ ನಿಶ್ಚಿತಾರ್ಥ ಮಾಡ್ಬಿಟ್ರು ಕಣೋ. ನಂಗೆ ತುಂಬಾ ಭಯ ಆಗ್ತಿದೆ, ನಂಗೆ ಮದ್ವೆ ಮಾಡ್ಬಿಡ್ತಾರೆ. ನನ್ನೆಲ್ಲರೂ ಕರ್ಕೊಂಡು ಹೋಗ್ಬಿಡು ಮಾದೇಶ. ನನ್ ಕುತ್ತಿಗೆಗೆ ಒಂದ್ ತಾಳಿ ಕಟ್ಬಿಡು ಸಾಕು, ಆಮೇಲೆ ಯಾರು ಏನು ಮಾಡಕ್ಕಾಗಲ್ಲ ನಮ್ಮನ್ನ. ಏನ್ ಯೋಚನೆ ಮಾಡ್ತಿದ್ಯಾ? ನೀನ್ ನನ್ ಪ್ರೀತಿಸ್ತಿದ್ಯೋ ಇಲ್ವೋ ಹೇಳು ಮಾದೇಶ, ಹೇಳು. ನೀನ್ ನಿಜವಾಗ್ಲೂ ಪ್ರೀತಿಸ್ತಿದ್ಯೋ ಇಲ್ವೋ ಹೇಳು. ಮಾತಾಡು, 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 ಮಾತಾಡು ಮಾದೇಶ, ಮಾತಾಡು.
ಮಾತಾಡು ಮಾದೇಶ.
ಐಸು, ಇವತ್ತೊಂದಿನ ತಡ್ಕೋ ಐಸು, ನಾಳೆ ಬೆಳಕರಿಲಿ.
ಸುಗುಣ, ಈ ವಿಷಯನ ಯಾರಿಗೂ ಹೇಳ್ಬೇಡ ಕಣೆ, ಪ್ಲೀಸ್ ಪ್ರಾಮಿಸ್ ಮಾಡು.
ದೇವ್ರಾಣೆಗೂ ಐಸು, ಯಾರಿಗೂ ಹೇಳಲ್ಲ ಕಣೆ. ನೀನ್ ಅಳ್ಬೇಡ ಐಸು.
ಸಾರಿ ಸುಗುಣ, ನಿಂಗೆ ತುಂಬಾ ತೊಂದರೆ ಕೊಡ್ತಾ ಇದ್ದೀನಿ.
ಸ್ವಂತ ಅಂಗಡಿ ಮಾಡ್ತೀನಂತ ತಾನೇ ಕಾಸು ಕುಡಾಕಿದ್ದು, ಈಗ ಇದ್ದಕ್ಕಿದ್ದಂಗೆ ಕೇಳಿದ್ರೆ ಎಲ್ಲಿಂದ ತಗೊಂಬಂದ್ ಕೊಡ್ಲಿ?
ಹೆಂಗಾರ ಮಾಡ್ಕೊಡಕ್ಕ?
ಯಾಕಪ್ಪ ಅಷ್ಟೊಂದ್ ಕಾಸು ನಿನ್ಗೆ?
ಅರ್ಜೆಂಟಿಗೆ ಬೇಕಿತ್ತು.
ಒಂದ್ ನಿಮಿಷ ಇರೋ, ಎಷ್ಟಾಯ್ತು ಅಷ್ಟು ತಂದು ಕೊಡ್ತೀನಿ.
ಅಕ್ಕೋ, ಒಂದ್ 2000 ಆದ್ರೂ ತಂದ್ಕೊಡಕ್ಕ.
ಎಷ್ಟಾಯ್ತು ನೋಡ್ತೀನಿ, ಸ್ವಲ್ಪ ತಾಳು.
ನೋಡಕ್ಕ. ಬುಲ್ಲಿ, ನಾನ್ ಬರ್ಲಾ?
ಮಾದೇಶ, ಮಾದೇಶ, ಇಲ್ಲಿ ನೋಡು.
ಇನ್ನೊಂದ್ಸಲಿ ಹಿಂಗೆ ನಾವ್ ಮಾಡಿದ್ರೆ ತೊಳ್ಕೊಳಕ್ ಕೈ ಇರ್ಬಾರ್ದು, ಹಂಗ್ ಮಾಡ್ಬಿಡ್ತೀನಿ.